shivamogga ಜಿಲ್ಲಾ ರೈತ ಸಂಘದ ತಾಲೂಕು ಘಟಕದ ಎಪ್ಪತ್ತಾರನೇ ಸಂಸ್ಥಾಪನಾ ದಿನದ ಹಿನ್ನೆಲೆಯಲ್ಲಿ ಕಪ್ಪು ದಿನವನ್ನಾಗಿ ಸಾಗರದಲ್ಲಿ ಆಚರಿಸಲಾಯಿತು. ಮುಳುಗಡೆ ಸಂತ್ರಸ್ತರು, ಅರಣ್ಯ ಭೂಮಿ ಸಂತ್ರಸ್ತರು ವಿಚಾರದಲ್ಲಿ ಜಿಲ್ಲೆಯ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ಅಸಹಕಾರ ಮತ್ತು ದೌರ್ಜನ್ಯದಿಂದ ಸಂಭ್ರಮದ ಸಂಸ್ಥಾಪನಾ ದಿನವನ್ನ ಕಪ್ಪು ದಿನವೆಂದು ಘೋಷಿಸಿ ಸಮಾರಂಭ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ತೀನಾ ಶ್ರೀನಿವಾಸ್ ಅವರು ಸರ್ಕಾರ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದರು.
ಅವರೇ ಮಾಡೋದಲ್ಲ, ಈಗ ದೊಡ್ಡ ವೇದ ಅಂತ ಹೇಳಕ್ ಹೋಗ್ಯಾರೆ. ನಾವು ಮಾಡಿರೋ ಗಲಾಟೆಗೆ ಎಂ ಪಿ ರಾಘವೇಂದ್ರ ಅವರು ಪಾರ್ಲಿಮೆಂಟ್ ಅಲ್ಲಿ ಒಂದಿನ ಮಾತಾಡಿದ್ರು, ಎಂಬತ್ ಸಾವಿರ ಜನ ನಮ್ ಜಿಲ್ಲೆಯಲ್ಲಿ ಇದ್ದಾರೆ, ಎಲ್ಲರ ಅರ್ಜಿ ವಜಾ ಆದ್ರೆ ಬೀದಿ ಪಾಲಾಗ್ತಾರೆ, ಅವರಿಗೆ ನೀವು ಕಾನೂನು ತಿದ್ದುಪಡಿ ಮಾಡ್ರಿ ಅಂತ. ಅವನಿಗೆ ಕಾಮನ್ ಸೆನ್ಸ್ ಇದೆಯಾ? ಅವನ ಅಪ್ಪನಿಗೂ ಕಾಮನ್ ಸೆನ್ಸ್ ಇಲ್ಲ, ರಾಘವೇಂದ್ರನ ಅಪ್ಪನಿಗೆ, ಅವನಿಗೂ ಇಲ್ಲ. ಐನೂರ ನಲವತ್ತು ಜನ ಎಂ ಪಿಲಿ ಮುನ್ನೂರು ಜನ ಬಿಜೆಪಿ ಇಲ್ಲಂದ್ರೆ ಒಬ್ಬರೇ ಮಾತಾಡಿದ್ರೆ ಐನೂರ ನಲವತ್ತು ಜನ ಎಂ ಪಿಲಿ ಒಬ್ಬ ಮಾತಾಡಿದ್ರೆ ಕಾನೂನು ತಿದ್ದುಪಡಿ ಆಗತ್ತಾ? ಏನ್ ಮಾತಾಡಿದ್ ರೆಕಾರ್ಡ್ ಆಗ್ತೇ ವಿನ ಏನು ತಿದ್ದುಪಡಿ ಆಗ್ಲಿಲ್ಲ. ಇವತ್ತವರೆಗೆ ನ್ಯಾಯ ಸಿಕ್ಕಿಲ್ಲ, ಇವತ್ತವರೆಗೆ ನ್ಯಾಯ ಸಿಕ್ಕಿಲ್ಲ. ಇನ್ನೂ ಅಪಾಯ ಇದೆ, ದೊಡ್ಡ ಅಪಾಯ. ನಮ್ ದಿನೇಶ್ ಅವ್ರಿಗೆ ಗೊತ್ತಿದೆ ಏನ್ ಮಾಡ್ತಾ ಇದ್ದಾರೆ. ಕಾನ್ಲೆ, ಸೈದೂರು, ಕೆಳದಿಪುರ, ನಿಮ್ಮ ಹೋಬಳಿಲೆ ಇವತ್ತು, ಆಮೇಲೆ ನಮ್ಮ ಎಡೆಹಳ್ಳಿ, ಆನಂದಪುರ, ಬೇರೆ ಭೀಮನೇರಿ, ಚಿಕ್ಕಮತ್ತೂರು, ಆವಿನಹಳ್ಳಿ ಎಲ್ಲ ಭಾಗದಲ್ಲಿ ಏನ್ ಮಾಡ್ತಾ ಇದ್ದಾರೆ. ಹಿಂದೆ ನೂರು ವರ್ಷದ ಹಿಂದೆ ಫಾರೆಸ್ಟ್ ಆಗಿತ್ತಂತೆ. ಸಾವಿರದ ಎಂಟುನೂರ ತೊಂಬತ್ತೈದು, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರ ಐದು, ಸಾವಿರದ ಒಂಬೈನೂರ ಹತ್ತೊಂಬತ್ತು, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಬ್ರಿಟಿಷರು ಮಹಾರಾಜರು ಫಾರೆಸ್ಟ್ ಅಂತ ಮಾಡಿದ್ರಂತೆ ಎಲ್ಲ ಊರನ್ನು. ಅದನ್ನ ಈಗ ಫಾರೆಸ್ಟ್ ಮಾಡ್ಬೇಕು ಅಂತ ಯಾವನೋ ಬೃಹಸ್ಪತಿ ಹೈಕೋರ್ಟಿಗೆ ಹಾಕ್ದ. ಹೈಕೋರ್ಟ್ ನಲ್ಲಿ ನರಸತ್ತಿರ ಸರ್ಕಾರ, ಬೊಮ್ಮಾಯಿ ಸರ್ಕಾರ, yadiyurappa ನ ಸರ್ಕಾರ ಬಾಯಿ ಮುಚ್ಕೊಂಡು ಕುತ್ಕೊಂಡ್, ನಾವು ದರ್ಖಾಸ್ತ್ ಭೂಮಿ ಕೊಟ್ಟಿದ್ದೀವಿ, ಬಗರ್ಕೊಂಬ್ ಭೂಮಿ ಕೊಟ್ಟಿದ್ದೀವಿ, ಬಡವರು ಮನೆ ಕಟ್ಕೊಂಡು ತಾಳಪ್ಪ ಸಾವಿರದ ಎಂಟುನೂರ ತೊಂಬ ಆ ಅವರೇ ಮಾಡೋದಲ್ಲ ಈಗ ದೊಡ್ಡ.
ಎಪ್ಪತ್ತಾರನೇ ಸಂಸ್ಥಾಪನಾ ದಿನವನ್ನ ಆಚರಣೆ ಮಾಡ್ತಾ ಇದ್ವಿ. ನಾವು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ವಿ ಪ್ರತಿ ವರ್ಷ. ಈ ವರ್ಷ ಕಪ್ಪು ದಿನ ಅಂತೇಳಿ ಬಹಳ ನೋವಿನಿಂದ ಆಚರಣೆ ಮಾಡ್ತಾ ಇದ್ವಿ. ಹಲವಾರು ನಮ್ಮ shivamogga ಜಿಲ್ಲೆಯ ರೈತರ ಹಾಗೂ ಮುಳುಗಡೆ ಸಂತ್ರಸ್ತರ, ಬಗರ್ಕುಂ ಸಂತ್ರಸ್ತರ, ಅರಣ್ಯ ಭೂಮಿ ಸಂತ್ರಸ್ತರ ಸಮಸ್ಯೆಗಳು ಈ ರಾಜಕಾರಣಿಗಳಿಗೆ ಮಿಠಾಯಿಯಾಗಿ ಏನು ಬಳಸ್ತಾ ಇದ್ದಾರೆ, ಆ ವಿಚಾರವಾಗಿ ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾದ್ಯಂತ ನಮ್ಮ ರೈತರನ್ನ, ಈ ಸಂತ್ರಸ್ತರನ್ನ ಅರಿವು ಮೂಡಿಸಿ ಎಚ್ಚರಿಸಿ ನಮ್ಮ ಜಿಲ್ಲಾ ನಾಯಕರು ಹಾಗೂ ನಮ್ಮ ರಾಜ್ಯ ನಾಯಕರು ಎಲ್ಲರೂ ಇವತ್ತು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಈ shivamogga ಜಿಲ್ಲೆಯ ಈ ಹೋರಾಟ ಈ ತಾಳಗುಪ್ಪದಿಂದ ಇವತ್ತು ಸಣ್ಣ ಕಿಡಿಯಾಗಿ ಇನ್ನು ಒಂದು ಒಂದೂವರೆ ತಿಂಗಳ ಒಳಗಾಗಿ ಬಹಳ ದೊಡ್ಡ ಹೋರಾಟವನ್ನ ಎಲ್ಲ ನಮ್ಮ ರೈತ ಮುಖಂಡರು, ರಾಜ್ಯ ರೈತ ನಾಯಕರುಗಳು, ನಮ್ಮ shivamogga ದ ಎಲ್ಲ ರಾಜ್ಯ ಮುಖಂಡರುಗಳು, ರೈತರ ನಾಯಕರುಗಳು, ಸಾಮಾಜಿಕ ಹೋರಾಟಗಾರರುಗಳು, ಆಮೇಲೆ ನಮ್ಮ ತೀನಾ ಶ್ರೀನಿವಾಸ್ ಸರ್ ಅವರು, ಇವರೆಲ್ಲರ ಮಾರ್ಗದರ್ಶನದಲ್ಲಿ ಬಹಳ ಒಂದು ದೊಡ್ಡ ಒಂದು ತಂಡವನ್ನ ಕಟ್ಕೊಂಡು ಹಳ್ಳಿ ಹಳ್ಳಿ ತಿರುಗಿ ಈ ಅರಣ್ಯ ಭೂಮಿ ಸಂತ್ರಸ್ತರು, ಮುಳುಗಡೆ ಸಂತ್ರಸ್ತರು, ಚಕ್ರ ವರಾಹಿ ಸಾವೆಯಕ್ಲು ಎಲ್ಲ ಸಂತ್ರಸ್ತರ ಪರವಾಗಿ ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟದ ಚಳವಳಿಯನ್ನ ನಾವು ಆರಂಭಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮೊದಲನೇ ಬೇಡಿಕೆ, ಸರ್ಕಾರ ಈ ವಿಚಾರದಲ್ಲಿ ಟಾಸ್ಕ್ ಫೋರ್ಸ್ ಅನ್ನ ಏನು ಸೆವೆಂಟಿ ತ್ರೀ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರಲ್ಲಿ.